ಇವತ್ತು ನಾಳೆ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಇವತ್ತು ನಾವು ಮತದಾನಕ್ಕೆ ತೊಂಬತ್ತು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಾಗಸೇನದ ಇಲ್ಲಿ ಆರ್ಗನೈಸ್ ಮಾಡಿದ್ದೀವಿ. ಇಲ್ಲಿ ಭಾಳ ಪ್ರಮುಖವಾಗಿ ಮತದಾನದ ಜಾಗೃತಿ ಅಭಿಯಾನ. ನಾವೆಷ್ಟೇ ಹೇಳಿದ್ರೂ ಜನ ಕೇಳ್ತಾ ಇಲ್ಲ ಅನ್ನೋದು ಸತ್ಯದ ನಡುವೆನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಮತ್ತು ಎಲ್ಲ ಮಹಿಳೆಯರಿಗೆ ಮತದಾನದ ಹಕ್ಕನ್ನು ಕೊಡಿಸಿದ್ದಾರೆ ಅನ್ನೋದು ಎಷ್ಟೇ ಜನಕ್ಕೆ ಗೊತ್ತಿಲ್ಲ. ಆ ವಿಚಾರವನ್ನು ಕೂಡ ಭಾಳ ಮರೆಮಾಚಲಾಗಿದೆ. ಸೊ ನಮ್ಮ ಇವತ್ತಿನ ಸಂವಾದದ ಬಹಳ ಮುಖ್ಯವಾದಂಥ ಎರಡು ಉದ್ದೇಶ ಏನು ಅಂದರೆ, ಒಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಯಾವುದೋ ಒಂದು ಸಮುದಾಯಕ್ಕೆ ರಾಜಕೀಯ ಹಕ್ಕನ್ನು, ಮತದಾನದ ಹಕ್ಕನ್ನು ಕೊಟ್ಟಿಲ್ಲ. ಇದು ಎಲ್ಲ ಸಮುದಾಯಗಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ಸ್ಪರ್ಧಿಸುವ ಮತ್ತು ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿದ್ದಾರೆ ಅನ್ನುವಂಥ ಪ್ರಜ್ಞೆ ಇರಲಿ. ಮತ್ತು ಯಾಕೆ ಮತದಾನವನ್ನು ಹಕ್ಕನ್ನು ನಮಗೆ ಕೊಟ್ಟರು ಅಂತ ಹೇಳಿದರೆ, ಈ ದೇಶದ ಎಲ್ಲ ಸಮ ಶೋಷಿತ ಸಮುದಾಯಗಳು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮೇಲೇಳಬೇಕು ಅಂತ. ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮೇಲೇಳಬೇಕು ಅಂದರೆ ರಾಜಕೀಯವಾಗಿ ನೀವು ಅಧಿಕಾರದಲ್ಲಿ ಪಾಲನ್ನು ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತದಾನವನ್ನು ಕೊಟ್ಟರೂ ಕೂಡ ಇವತ್ತು ಮತದಾನ ಅನ್ನೋದು ಮಾರಾಟದ ಸರಕಾಗಿದೆ. ಇವತ್ತು ಮತದಾನ ಅನ್ನೋದು ಖರೀದಿ ಮಾಡುವ ವಸ್ತು ಆಗಿದೆ. ಅಲ್ಲಿ ಏನು ಲಿಕ್ಕರು, ಕುಕ್ಕರು, ನಿಕ್ಕರನ್ನು ಕೊಟ್ಟು ಮತವನ್ನು ಖರೀದಿ ಮಾಡ್ತಾ ಇರ್ತಕ್ಕಂಥ ರಾಜಕೀಯ ಪಕ್ಷಗಳಿಗೆ ದಯವಿಟ್ಟು ಮತದಾನವನ್ನು ಮಾಡಿಬಿಡ್ರಿ. ಮತ್ತು ನೀವು ಮತದಾನವನ್ನು ಯಾವ ವ್ಯಕ್ತಿ ಅಥವಾ ಪಕ್ಷ ಸಂವಿಧಾನದ ಪರವಾಗಿರ್ತಕ್ಕಂಥ, ನಿಮ್ಮ ಪರವಾಗಿರ್ತಕ್ಕಂಥ ಪಕ್ಷಗಳಿಗೆ ಮತದಾನವನ್ನು ಮಾಡಿರಿ. ನೀವು ಮಾರಾಟ ಮಾಡ್ಕೊಳ್ಳೋಕ್ಕೆ ಅದು ನೀವು ಸಂಪಾದನೆ ಮಾಡಿರ್ತಕ್ಕಂಥದ್ದಲ್ಲ. ಅದು ಮಾರಾಟ ಯಾವಾಗ ಮಾಡ್ಬೋದು? ನಿಮಗೆ ಯಾವುದೇ ಒಂದು ವಸ್ತುವನ್ನು ಮಾರಾಟ ಮಾಡೋ ಹಕ್ಕು ಯಾವಾಗ ಬರ್ತದೆ ಅಂದರೆ, ನೀವು ಸಂಪಾದನೆ ಮಾಡಿದರೆ ಮಾತ್ರ ಯಾವುದೇ ಒಂದು ವಸ್ತುವನ್ನು ಮಾರಾಟ ಮಾಡ್ಬೋದು. ಬಟ್ ನೀವು ಹಾಕ್ತಾ ಇರ್ತಕ್ಕಂಥ ಓಟ್ ಇದೆಯಲ್ಲ, ಅದು ನಿಮ್ಮ ಸಂಪಾದನೆ ಅಲ್ಲ, ನಿಮ್ಮ ಹೋರಾಟದ, ಅಂದರೆ ಜನಗಳ, ಸಾಮಾನ್ಯ ಜನರ ಆಸ್ತಿ ಅಲ್ಲ ಅದು. ನೀವು ಸಂಪಾದನೆ ಮಾಡಿ, ನೀವು ಹೋರಾಟ ಮಾಡಿ ಗಳಿಸ್ಕೊಂಡಿರ್ತಕ್ಕಂಥದ್ದಲ್ಲ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡಿಸ್ಕೊಟ್ಟಿರ್ತಕ್ಕಂಥ ಹಕ್ಕು ಅಂದಾಗ ಆ ಹಕ್ಕನ್ನು ನೀವು ಎಷ್ಟು ನೈತಿಕವಾಗಿ ಅದನ್ನು ಚಲಾವಣೆ ಮಾಡಬೇಕು ಅನ್ನೋದನ್ನು ಜನಗಳಿಗೆ ಜಾಗೃತಿ ಮೂಡಿಸೋಕ್ಕೆ, ಇದು ಬರೀ ಜನಗಳಿಗೆ ಮಾತ್ರ ಅಲ್ಲ, ರಾಜಕೀಯ ಪಕ್ಷಗಳಿಗೂ ಕೂಡ ನಾನು ಈ ಮೂಲಕ ಕಳಕಳಿಯ ಮನವಿ ಮಾಡೋದೇನೆಂದರೆ, ನಿಮ್ಮ ರಾಜಕೀಯ ಪಕ್ಷಗಳು ದೇಶ ಆಳಿದ್ದೀರಿ, ರಾಜ್ಯ ಆಳಿದ್ದೀರಿ, ನೀವೇನು ಪ್ರಗತಿ ಮಾಡಿದ್ದೀರಿ, ನೀವೇನು ಅಭಿವೃದ್ಧಿ ಮಾಡಿದ್ದೀರಿ, ಅದನ್ನು ಇಟ್ಕೊಂಡು ಓಟನ್ನು ಕೇಳ್ರಿ. ಅದನ್ನು ಬಿಟ್ಟು ನೀವು ಹಣ ಹಂಚೋದು, ಹೆಂಡ ಹಂಚುವಂಥ ಅಸಂವಿಧಾನಿಕವಾದಂಥ ಅನೈತಿಕ ಮಾರ್ಗದಿಂದ ಗೆದ್ದು ಬೀಗಬೇಡ್ರಿ. ನೇರವಾಗಿ ಹೇಳ್ತೀನಿ, ಬಿ ಜೆ ಪಿ ಅಂತಕ್ಕಂಥ ಪಕ್ಷ ಸಂವಿಧಾನದ ವಿರೋಧಿಯಾಗಿದೆ. ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾಯಿಸೋಕ್ಕೆ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಸಂವಿಧಾನದ ವಿರೋಧಿಯಾದಂಥ ಪಕ್ಷಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮತದಾನವನ್ನು ಯಾಕೆ ಮಾಡ್ತೀರಿ ಅನ್ನುವಂಥ ಪ್ರಶ್ನೆ. ಎರಡನೇದು, ಮತದಾನವನ್ನು ಖರೀದಿ ಮಾಡುವಂಥ ಕೆಟ್ಟ ಸಂಪ್ರದಾಯವನ್ನು ಈ ದೇಶದಲ್ಲಿ ಸೃಷ್ಟಿ ಮಾಡೋದು ಕಾಂಗ್ರೆಸ್. ಅವ್ರು ಇವತ್ತು ಹೇಳ್ತಾ ಇದ್ದಾರೆ ನಾವು ಸಂವಿಧಾನವನ್ನು ಉಳಿಸ್ತೀವಿ ಅಂತ. ಕಾಂಗ್ರೆಸ್ ಪಕ್ಷಕ್ಕೆ ನನ್ನ ಓಪನ್ ಚಾಲೆಂಜ್ ಏನು ಅಥವಾ ಬುದ್ಧಿವಾದ ಕಿವಿ ಮಾತೇನು ಅಂದರೆ, ನೀವು ನಿಜವಾಗಲೂ ಪ್ರಜಾಪ್ರಭುತ್ವದ ಪರ, ಸಂವಿಧಾನದ ಪರ, ಅಂಬೇಡ್ಕರ್ ಪರ ಅಥವಾ ಸಂವಿಧಾನವನ್ನು ಉಳಿಸುವ ಪರ ಇರೋದಾದರೆ ನೀವು ಯಾವುದೇ ಮತದಾರನಿಗೂ ಕೂಡ ಹಣ ಹಂಚದೆ, ಹೆಂಡ ಹಂಚದೆ ಗೆದ್ದು ತೋರಿಸ್ರಿ ನೀವು.
ಅಂಬೇಡ್ಕರ್ ವಿರುದ್ಧವಾಗಿ, ಸಂವಿಧಾನದ ವಿರುದ್ಧವಾಗಿ, ಪ್ರಜಾಪ್ರಭುತ್ವದ ವಿರುದ್ಧವಾಗಿ ಅನೈತಿಕವಾಗಿ ಹಣ ಹೆಂಡ ಹಂಚಿ ಗೆದ್ದು ಸಂವಿಧಾನವನ್ನು ಉಳಿಸುವಂತಹ ಯಾವ ನೈತಿಕತೆಯು ನಿಮಗಿಲ್ಲ. ಹಾಗಾಗಿ ನಮ್ಮ ಕ್ಲಿಯರ್ ಕಟ್ ಆದಂಥ ಉದ್ದೇಶ, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕಬೇಕು, ಯಾವ ವ್ಯಕ್ತಿಗೆ ಓಟ್ ಹಾಕಬೇಕು ಅಂತ ಯೋಚನೆ ಮಾಡೋಕ್ಕೆ ಮುಂಚೆ ಅದನ್ನು ಖರೀದಿ ಮಾಡುವ ಮತ್ತು ಮಾರಾಟ ಮಾಡುವ ಕೆಟ್ಟ ಸಂಪ್ರದಾಯವನ್ನು ನಿಲ್ಲಿಸಬೇಕು. ಯಾಕೆಂದರೆ ತೊಂಬತ್ತು ವರ್ಷ ಆದ್ರೂ ಸಂವಿಧಾನ ಜ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಗ್ತಿದೆ, ಮತದಾನದ ಹಕ್ಕು ಬಂದು ತೊಂಬತ್ತು ವರ್ಷ ಆದ್ರೂ ಕೂಡ ಇನ್ನೂ ಹೇಗೆ ಮತದಾನ ಮಾಡಬೇಕು, ಯಾರಿಗೆ ಮತದಾನ ಮಾಡಬೇಕು, ಯಾಕೆ ಮತದಾನ ಮಾಡಬೇಕು ಅನ್ನುವಂಥ ಪ್ರಜ್ಞೆ ಇಲ್ಲದೆ ಇರತಕ್ಕಂಥ ನನ್ನ ಸಮುದಾಯಕ್ಕೆ ಪ್ರಜ್ಞೆಯನ್ನು, ಜಾಗೃತಿಯನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಮತದಾನಕ್ಕೆ ತೊಂಬತ್ತು ಅನ್ನುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಸಾಕಷ್ಟು ಜನ ಹಿರಿಯರು, ಯುವಕರು, ಎಲ್ಲ ಆ್ಯಕ್ಟಿವಿಸ್ಟ್ಗಳು ಬಂದು ತಮ್ಮದೇ ಆದಂಥ ಚಿಂತನೆಯನ್ನು ಹರಿಬಿಟ್ಟು ಇಡೀ ರಾಜ್ಯದ ಜನಕ್ಕೆ ಒಂದು ಏನು ಜಾಗೃತಿಯ ಸಂದೇಶವನ್ನು ಮೂಡಿಸಿದ್ದಾರೆ. ಅವರೆಲ್ಲರಿಗೂ ಇದ್ರ ಪ ಇವರ ಪ ಈ ಈ ಚಾನೆಲ್ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಅಂಬೇಡ್ಕರ್ ಜಯಂತಿ ಬರ್ತಾ ಇದೆ. ಅಂಬೇಡ್ಕರ್ ಜಯಂತಿಯಲ್ಲಿ ಮಾತಾಡಲೇಬೇಕಾಗಿರ್ತಕ್ಕಂಥ, ಚರ್ಚೆ ಮಾಡಿರ್ತಕ್ಕ ಮಾಡಲೇಬೇಕಾಗಿರ್ತಕ್ಕಂಥ ವಿಚಾರ, ಅಂಬೇಡ್ಕರ್ ಮತದಾನ ಕೊಡಿಸಿದ್ರು, ನಾವು ಅದನ್ನು ಹೇಗೆ ಚಲಾವಣೆ ಮಾಡಬೇಕು, ಇದನ್ನು ಆಲೋಚನೆ ಮಾಡಿದ್ರೆ ಸಂವಿಧಾನ ಉಳ್ಕೊಳ್ತದೆ. ಅಂಬೇಡ್ಕರ್ ಜಯಂತಿಗೆ ಹೋಗುವಂಥ ಭಾಷಣಕಾರರು, ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡೋರು ಈ ವರ್ಷ ಪೂರ್ತಿ ಅಥವಾ ಇನ್ನು ಹತ್ತು ವರ್ಷಗಳ ಕಾಲ, ನೂರು ವರ್ಷ ಆಗೋ ತನಕನೂ ಇದ್ರ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ.